ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ನಾಗ ಚತುರ್ಥಿ ಹಾಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಾಯಕನಹಟ್ಟಿಯಿಂದ ಬರ್ತಾ ಹಾಗೇನೆ ನಮ್ಮೂರಲ್ಲಿರುವಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದ್ರೆ ನಮ್ಮ ಊರೊಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಆದ್ರೆ ಊರಿಂದ ಸ್ವಲ್ಪ ಮುಂದಕ್ಕೆ ಆ ಮತ್ತೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ನನ್ನ ವಿಡಿಯೋದಲ್ಲಿ ನೀವು ನಾಲ್ಕೈದು ಸಲ ಸುಮಾರು ನೋಡಿದ್ರ ಸ್ನೇಹಿತರೆ. ನಾನು ಪ್ರತಿ ಸಲ ಊರಿಗೆ ಹೋದಾಗ್ಲೂ ಹೋಗ್ ಬಂದಿರ್ತೀನಿ, ಶೇರ್ ಮಾಡ್ಕೊಂಡಿರ್ತೀನಿ. ನೋಡಿ, ಇದೇ ದೇವಸ್ಥಾನ ಸ್ನೇಹಿತರೆ. ಮೊದ್ಲಿಗೆ ನನ್ನ ಆರಾಧ್ಯ ದೈವ ಬಜರಂಗಿ ಸ್ನೇಹಿತರೆ. ಎಷ್ಟು ಮುದ್ದಾಗ್ ಕಾಣ್ತಾ ಇದ್ರೆ ಗೊತ್ತಾ? ಆ ಏನು ವಸ್ತ್ರ ಹಾಕಿದ್ರಲ್ವಾ, ಅದ್ರಲ್ಲಿ ಕಚ್ಚೆ ಪಂಚೆ ಹಾಕಿದ್ರು, ಎಷ್ಟು ಮುದ್ದು ಮುದ್ದಾಗ್ ಕಾಣ್ತಾ ಇದ್ರು ಅಂದ್ರೆ ಹಾಗೇನೆ ನೋಡ್ತಾ ನಿಂತ್ಕೊಂಡ್ಬಿಟ್ಟಿದಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚಂದ ಇತ್ತು ನೋಡಿ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದ್ರೆ ಅಂದ್ರೆ. ಹಾಗೇನೆ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಂತರ ಈ ಕಡೆ ದೇವಸ್ಥಾನಕ್ಕೆ ಬರ್ತಾ ಇರುವಂತದ್ದು. ದೇವಸ್ಥಾನಕ್ಕೆ ಸ್ವಲ್ಪ ಅರ್ಚಕರೆಲ್ಲ ಬಂದ್ಬಿಟ್ಟು ನಾವು ಸಂಜೆ ಆಲ್ರೆಡಿ ಅಂದ್ರೆ ಮುಸ್ ಇನ್ನ ಸಾಯಂಕಾಲ ಆಗ್ತಾ ಇತ್ತು. ಹಾಗಾಗಿ ಅವರು ಅಷ್ಟ್ರಲ್ಲಿ ಇನ್ನ ಸಂಜೆ ಆಯ್ತಂದ್ರೆ ಯಾರಾದ್ರೂ ಬರ್ತಾ ಇರ್ತಾರೆ. ಸ್ವಲ್ಪ ಇನ್ನ ಮಧ್ಯಾಹ್ನನೂ ಅಲ್ಲ, ಈ ಕಡೆ ಸಂಜೆನೂ ಅಲ್ಲ, ಆ ಟೈಮ್ ಅನ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಜನ ಯಾರು ಇಲ್ದಿದ್ದಕ್ಕೆ ಅಲ್ಲೇ ಇದ್ರು. ಮತ್ತೆ ನಾವು ಹೋಗಿದ ತಕ್ಷಣ ಬಂದ್ರು. ಹಾಗೇನೆ ಇಲ್ಲಿ ಪಕ್ಕದಲ್ಲಿ ಸ್ನೇಹಿತರೆ ಪದ್ಮಾವತಿ ಅಮ್ಮನವರು ಇದಾರೆ ನೋಡಿ ಇಲ್ಲಿ. ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹಾಗೇನೆ ದೇವಸ್ಥಾನದೊಳಗಡೆ ಬರ್ತಾ ಇರುವಂತದ್ದು. ಈಗ ಬಂದಿರುವಂತ ಅರ್ಚಕರು ಇವರೇ ನೋಡಿ. ಮುಂಚೆ ಇಲ್ಲೇ ಮಾಡ್ಬಿಡ್ತಾ ಇದ್ರು ಊರಲ್ಲಿ, ನಮ್ಮ ಯಾರಾದ್ರು ಮಾಮರವರೆಲ್ಲ ರಿಲೇಷನ್ ಇದ್ರಲ್ವಾ, ಮಾಡ್ತಾ ಇದ್ರು ಸ್ನೇಹಿತರೆ. ಇವಾಗ ಅಂದ್ರೆ ಮತ್ತೆ ಇನ್ ಅದಾಗಿದ್ದಾದ್ಮೇಲೆ ಮತ್ತೆ ಇನ್ನೊಬ್ರನ್ನ ಪ್ರತಿ ವಾರಕ್ಕೊಬ್ರು ಬಂದ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ತರ ಮಾಡಿದ್ರು. ಈಗ ಪರ್ಮನೆಂಟ್ ಆಗಿ ಇವ್ರು ಇಲ್ಲೇ ಇರೋ ತರ ಮಾಡಿದಾರೆ. ತುಂಬಾ ಚೆನ್ನಾಗಿ ಆ ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ತುಂಬಾನೇ ಚೆನ್ನಾಗಿ ಮಾತಾಡ್ತಾರೆ ಸ್ನೇಹಿತರೆ. ಎಲ್ಲದನ್ನು ಹೇಳ್ತಾರೆ, ಕೇಳ್ತಾನೆ ಇರ್ಬೇಕು ಅನ್ನಿಸ್ತಾ ಇರತ್ತೆ. ಹಾಗೇನೆ ಇಲ್ಲಿ ಮಗ ಎಲ್ಲ ಪ್ರದಕ್ಷಿಣೆ ಹಾಕಿ ಹಾಗೆ ನಾನು ನಮಸ್ಕಾರ ಮಾಡ್ಕೊಳ್ತಾ ಇದ್ದೇನೆ. ಆಂಜನೇಯ ಸ್ವಾಮಿಗೆ ಯಾವತ್ತು ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಬಾರ್ದು, ಹಾಗಾಗಿ ಹಾಗೇನೆ ನಮಸ್ಕಾರ ಮಾಡ್ಕೊಂಡು ನಂತರ ಇಲ್ಲಿಗೆ ಬರ್ತಾ ಇದೀವಿ ಸ್ನೇಹಿತರೆ. ದೇವಸ್ಥಾನದೊಳಗಡೆ ಬಂದ್ರೆ ಒಳಗಡೆ ಸೀರೆ ಹಾಕೊಂಡಿಲ್ಲ, ಹಾಗೇನೆ ಶರ್ಟ್ ಲುಂಗಿ ಶರ್ಟ್ ಹಾಕೊಂಡಿಲ್ಲ ಅಂದ್ರೆ ಒಳಗಡೆ ಅಲೋ ಇಲ್ಲ ಸ್ನೇಹಿತರೆ. ಹಾಗಾಗಿ ಹೊರಗಡೆನೆ ಇರ್ಬೇಕು. ನಾನು ಹಾಗೆ ಅಮ್ಮ ಮತ್ತೆ ತಮ್ಮ ಬಂದ್ಬಿಟ್ಟು ಲುಂಗಿ ಎಲ್ಲ ಹಾಕೊಂಡಿದ್ದು, ಅವು ನಾವು ಸೀರೆ ಹಾಕೊಂಡಿದ್ದಲ್ವಾ, ಹಾಗಾಗಿ ನಮಗೆ ಸ್ವಲ್ಪ ಒಳಗಡೆ ಬಿಟ್ಕೊಳ್ತಾರೆ. ಗರ್ಭದ ಗುಡಿ ಏನಿದೆಯಲ್ಲ ಅದರಿಂದ ಸ್ವಲ್ಪ ಮುಂದಕ್ಕನ ಅಷ್ಟೇ, ಇಲ್ಲ ಅಂದ್ರೆ ಹೊರಗಡೆನೆ ಪೂರ್ತಿ ಹೊರಗಡೆ ಇರ್ಬೇಕು ಆ ರೀತಿ. ಮುಂಚೆ ಎಲ್ಲ ಸ್ನೇಹಿತರೆ ನಾವು ಇದೆಲ್ಲ ಆಗೋದಕ್ಕಿಂತ ಮುಂಚೆ ಎಷ್ಟು ಸಲ ಹೋಗಿದೀವೋ ದೇವಸ್ಥಾನದ ಒಳಗಡೆ, ಆ ದೇವ್ರನ್ನೆಲ್ಲ ಮುಟ್ಟಿ ಎಷ್ಟು ಸಲ ನಮಸ್ಕಾರ.
ತುಂಬಾನೇ.
ಇವಾಗ ಕರ್ಕೊಂಡ್ ಬರ್ಬೋದು ಅಂದ್ರು. ಹಾಗಾಗಿ ಮಕ್ಳನ್ನೆಲ್ಲ ಕರ್ಕೊಂಡ್ ಹೋಗಿದೀವಿ ಸ್ನೇಹಿತರೆ. ನಂತರ ಇಲ್ಲಿ ಪೂಜೆ ಮಾಡ್ತಾ ಇದಾರೆ ನೋಡಿ ಅರ್ಚಕರು. ಬೆಳಗ್ಗೆನು ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಬೆಳಗ್ಗೆ ಎಲ್ಲ ಪ್ರತಿ ವಾರ ಅಭಿಷೇಕ ಎಲ್ಲ ಮಾಡಿರ್ತಾರೆ ಪ್ರತಿ, ಮತ್ತೆ ಯಾರಾದ್ರೂ ಅಭಿಷೇಕ ಮಾಡಿಸು ಅಂತಾರೆ ಮಾಡಿಸ್ಬೋದು, ಈ ರೀತಿಯಾಗಿ ಮಾಡ್ತಾರೆ. ಆದ್ರೆ ಅವ್ರು ಮಾತ್ರ ಪ್ರತಿ ಶನಿವಾರ ಹಾಗೇನೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮತ್ತೆ ಏಕಾದಶಿ ಈ ರೀತಿಯಾಗಿದ್ದಾಗೆಲ್ಲ ಚೆನ್ನಾಗಿ ಇದನ್ ಮಾಡಿರ್ತಾರೆ. ನಂತರ ಇಲ್ಲಿ ಊರಲ್ಲಿ ದೇವಸ್ಥಾನ, ಇಲ್ಲಿ ಬೆಳಗ್ಗೆ ಇದು ಬಂದ್ಬಿಟ್ಟು ನಾವು ನಾಯಕನಹಟ್ಟಿಗೆ ಹೋಗೋದಕ್ಕಿಂತ ಮುಂಚೆ ಬೆಳಗ್ಗೆ ತೆಕ್ಕೊಂಡಿರುವಂತ ವಿಡಿಯೋ ಸ್ನೇಹಿತರೆ. ಅಲ್ಲಿ ಅಭಿಷೇಕಕ್ಕೆ ಕೊಟ್ಟಿದ್ದೆ ಅವತ್ತಿನ ದಿನ ಬಂದ್ಬಿಟ್ಟು, ಶನಿವಾರ ಇತ್ತು, ಊರಿಗೆ ಹೋಗಿದ್ವಲ್ವಾ, ಹಾಗಾಗಿ ಹ್ಮ್ ಹೋದಾಗ ಒಂದ್ಸಲ ಆ ಅಭಿಷೇಕಕ್ಕೆ ಕೊಡುವಂಥದ್ದು. ಹಾಗಾಗಿ ಅಭಿಷೇಕಕ್ಕೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಹಾಗೇನೆ ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಇಲ್ಲಿ ಮಾಮನೆ ಪೂಜೆ ಮಾಡೋದು. ಹಾಗಾಗಿ ಮತ್ತೆ ನೈವೇದ್ಯ ನೈವೇದ್ಯ ಮಾಡೋದಕ್ಕೆ ಪ್ರತಿ ವಾರ ಯಾರು ಕೊಡ್ಲಿ ಬಿಡ್ಲಿ ಅವ್ರ ಮನೆಯಲ್ಲಂತೂ ನೈವೇದ್ಯ ಮಾಡಿರ್ತಾರೆ ಸ್ನೇಹಿತರೆ. ಪಾಯಸ, ಅನ್ನ, ಸಾಂಬಾರು, ಪಲ್ಯ ಎಲ್ಲದನ್ನು ಮಾಡಿರ್ತಾರೆ. ಇಲ್ಲಿ ಉಲ್ಟಾ ಎಲ್ಲ ತೆಗೆದು ಬಿಟ್ಟಿದ್ದಾರೆ, ಹಾಗಾಗಿ ನೀವು ಹಾಗೇನೆ ನೋಡ್ಕೊಳ್ಬೋದು. ಮೊಬೈಲ್ ತಿರುಗಿಸಿಡಿದ್ರೆ ಕ್ಲೀನ್ ಆಗಿ ಕಾಣುತ್ತೆ ಸ್ನೇಹಿತರೆ, ಅಷ್ಟೇನೆ. ಹಾಗೆ ಇರ್ಲಿ ಅಂತ ಹಾಕಿದೀನಿ ಇದನ್ನ ಬಂದ್ಬಿಟ್ಟು. ಹ್ಮ್ ಇಲ್ಲೆಲ್ಲ ಬಂದ್ಬಿಟ್ಟು ಪ್ರಸಾದ ಎಲ್ಲ ಇಸ್ಕೊಂಡು ಪೂಜೆ ಆಲ್ರೆಡಿ ಮಾಡಿದ್ರು ನಾವು ಮನೆಯಿಂದ ಬರೋಷ್ಟ್ರಲ್ಲಿ. ಬೆಳಗ್ಗೆನೆ ಅಂದ್ರೆ ನಾವು ಇನ್ನ ಇದ್ರು ಸ್ನೇಹಿತರೆ, ಮಾಮನೆ ಅಲ್ವಾ, ನಾವು ಹೋಗೋವರ್ಗುನು ಇರ್ತಾರೆ. ನಂತರ ಮನೆಗ್ ಬರುವಂತದ್ದು. ಪೂಜೆ ಮಾಡೋ ಟೈಮಿಗೆ ಬಂದ್ಬಿಟ್ಟು ಮಗ ಹೋಗಿದ್ದು, ನಂತರ ನಾವು ಹೋಗಿದ್ದಂಥದ್ದು. ನೋಡಿ ದೊಡ್ಡದು ಹೂನಾರ ಎಷ್ಟು ಚಂದ ಕಾಣ್ತಾ ಇತ್ತು. ಅಣ್ಣ ಚಿಕ್ಕು ತಗೊಂಡ್ ಬರ್ಲೇನಮ್ಮ ಅಂತ ಕೇಳಿದ್ರು. ಬೇಡ ಅಣ್ಣ, ದೊಡ್ಡ ತಗೊಂಬ, ಮತ್ತೆ ಏನು ಅಮ್ಮನವ್ರು ಇದಾರಲ್ಲ ಅವ್ರಿಗೆ ಎರಡು ಚಿಕ್ಕು ತಗೊಂಡ್ ಬಂದ್ಬಿಡು ಅಂತ ಹೇಳಿ. ಯಾಕಂದ್ರೆ ಅವ್ರು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ದೊಡ್ಡ ಹೂನಾರ ಎಲ್ಲ ತಂದ್ರೆ ಪೂರ್ತಿ ದೊಡ್ಡದಾಗುತ್ತೆ. ಇಲ್ಲಿ ಇದಕ್ ಮಾತ್ರ ಸ್ವಲ್ಪ ದೊಡ್ಡದೇ ತಗೊಂಬ ಅಂತ. ಆಂಜನೇಯ ಸ್ವಾಮಿಗೂ ಅಷ್ಟೇನೆ ಎರಡೂನು ದೊಡ್ಡ ಹೂನಾರಗಳು ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಾನು ಹೋದಾಗೆಲ್ಲ ಮಾಡ್ಸಿರ್ತೀವಿ ಸ್ನೇಹಿತರೆ, ಆದ್ರೆ ನಾವು ಶೇರ್ ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ಏನಂಗ ಅದೆಲ್ಲ ಏನ್ ಪದೇ ಪದೇ ಇದನ್ ಮಾಡುವಂಥದ್ದು ಅಂತ ಹೇಳಿ ಅಷ್ಟೇನೆ ಸ್ನೇಹಿತರೆ. ಈಗ ಹೋಗೋದೇ ಆರ್ ತಿಂಗ್ಳಿಗೆ ಒಂದ್ಸಲ ಹೋಗಿರ್ತೀವಿ, ಅಟ್ಲೀಸ್ಟ್ ಅವಾಗಾದ್ರೂ ನಾವು ಒಂದು ಪೂಜೆ ಒಂದು ಒಳ್ಳೆ ರೀತಿಯಾಗಿ ಒಂದು ಅಭಿಷೇಕ ಮಾಡಿಸ್ಲಿಲ್ಲ ಅಂದ್ರೆ ಹೇಗೆ ಹೇಳಿ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿನ ಪೂಜೆ ಎಲ್ಲ ಮಾಡಿರ್ಲಿಲ್ಲ, ಇನ್ನ ಎಲ್ಲ ಹೂವು ಎಲ್ಲ ಇಡೋದಿರುತ್ತಲ್ವ, ಇಲ್ಲೂ ಅಭಿಷೇಕ ಕೊಟ್ಟಿದ್ವಿ. ಆ ನಂತರ ಏನಂದ್ರೆ ಕೆಲವೊಂದು ಈ ಹಳ್ಳಿ ಊರುಗಳ ಕಡೆ ಏನಂದ್ರೆ ಅಭಿಷೇಕ ಎಲ್ಲ ಕೊಟ್ವಿ ಅಂದ್ರೆ ನಮ್ಮನ್ನೆಲ್ಲ ಏನ್ ಕರೆದು ಈಗೆಲ್ಲ ಹ್ಮ್ ರಾಶಿ ನಕ್ಷತ್ರ ಈ ತರ ಎಲ್ಲ ಇದನ್ ಮಾಡ್ತಾರಲ್ವಾ, ಹಾಗೇನಿಲ್ಲ ಸ್ನೇಹಿತರೆ, ಹಾಗೆ ಮಾಡ್ತಾರಷ್ಟೇನೆ. ಪರವಾಗಿಲ್ಲ, ಆ ಹೇಗ್ ಮಾಡಿದ್ರು ದೇವ್ರಿಗೆ ಸೇರ್ಕೊಳ್ಳುತ್ತೆ ಸ್ನೇಹಿತರೆ. ಭಗವಂತನ ಆಶೀರ್ವಾದ ಒಂದ್ ಇದ್ದೇ ಇರುತ್ತಲ್ವಾ, ಹಾಗಾಗಿ ನಾವು ಮಾಡುವಂಥದ್ದು ನಾವು ಮಾಡ್ಬೇಕಷ್ಟೇನೆ. ನಂತರ ಪೂಜೆ ಮಾಡ್ತಾ ಇದ್ರೆ ತುಂಬಾನೇ ಒಂಥರ ಖುಷಿ ಅನ್ನಿಸ್ತು. ಹಾಗೇನೆ ನಾವೇನ್ ಮಾಡಿದ್ವಿ, ಇಲ್ಲಿ ಇನ್ನ ತಡ ಆಗ್ಬಿಡುತ್ತೆ ಹೋಗ್ಬಿಡೋಣ ಅಂತೇಳಿ ಬಂದ್ವಿ. ತಿರ್ಗಾ ತಂಗಿದ್ದೋಳು ಏನಂದು, ಅಕ್ಕ ಪೂಜೆ ಆಗೋ ತರ ಕಾಣಿಸ್ತಾ ಇದೆ, ಒಂದ್ ಐದ್ ನಿಮಿಷ ನಿಂತ್ಕೊಳ್ಳೋಣ ಅಂತ ಅಂದಿದ್ಕು ನಿಂತ್ಕೊಂಡ್ವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತು. ಹಾಗೇನೆ ಹೂನಾರ ನೋಡಿ ಎಷ್ಟು ಚಂದ ಇದೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಂಜನೇಯ ಸ್ವಾಮಿ ನಮ್ಮೂರಲ್ಲಿ ಇರುವಂತ ದೊಡ್ಡದಾಗಿರೋದ್ರಿಂದ ತುಂಬಾ ದೊಡ್ಡ ಹೂನಾರ ಹಾಕಿದೆ, ಅನ್ನ ತುಂಬಾ ಚಂದ ಕಾಣಿಸ್ತಾ ಇತ್ತು ನೋಡಿ. ಈಗ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ. ಹಾಗೇನೆ ಇನ್ನೊಂದೇನ್ ನಮ್ಮೂರಲ್ಲಿ ಅಂದ್ರೆ ಸ್ನೇಹಿತರೆ, ಹ್ಮ್ ಹೂ ಕೇಳೋರು ಬರ್ತಾ ಇರ್ತಾರೆ. ಹಾಗೇನೆ ಅಡ್ಡ ಹಾಗೆ ಬರ್ತಾನೆ ಇರ್ತಾರೆ ಸ್ನೇಹಿತರೆ. ಈಗ ನಾವ್ ವಿಡಿಯೋ ಮಾಡ್ಕೊಳ್ಬೇಕು, ನೀವು ಸೈಡ್ ಆಗ್ರಿ ಅಂತ ಹೇಳಕ್ಕೂನು ಆಗೋದಿಲ್ಲ, ಏನಿಲ್ಲ. ಹಾಗಾಗಿ ನಾವು ಸುಮ್ನೆ ಸ್ವಲ್ಪ ಎಷ್ಟ್ ಕಾಣುತ್ತೋ ಅಷ್ಟು ವಿಡಿಯೋ ಮಾಡ್ಕೊಳ್ಳುವಂಥದ್ದು, ಇಲ್ಲ ಅಂದ್ರೆ ಹಾಗೆ ಬರುವಂಥದ್ದು. ಇಲ್ಲ ಹಾಗೇನಿಲ್ಲ. ಈಗ ಸ್ವಲ್ಪ ಇಲ್ಲಿ ಜನ ಬಂದರೆಲ್ಲ ಹಾಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಒಂದೇ ಸಲನ ಅಲ್ವಾ, ಪೂಜೆ ಆದಾಗ ಸ್ವಲ್ಪ ಈ ತ ಇದು ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಅಂದ್ರೆ ಹಾಗೇನಿಲ್ಲ ಸ್ನೇಹಿತರೆ ಇಲ್ಲಿ. ಹಾಗಾಗಿ ಇಲ್ಲಿ ಈ ತರ ವಿಡಿಯೋ ಮಾಡ್ಕೊಂಡಿದೀನಿ ನೋಡಿ, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ಹೋದ್ ಸಲ ನಾವು ಮೊನ್ನೆನೆ ಬೇಸಿಗೆ ರಜದಲ್ಲಿ ಇದು ತೆಕ್ಕೊಂಡಿರುವಂತ ವಿಡಿಯೋ ಸ್ನೇಹಿತರೆ. ಅವಾಗ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದ್ದಾರೆ ಆಂಜನೇಯ ಸ್ವಾಮಿ. ನಂತರ ಇದನ್ನು ಬಂದ್ಬಿಟ್ಟು ಅವಾಗ ಹೋಗಿದ್ದಂಥದ್ದೇನೆ. ಹೋದ್ ಸಲ ರಜಕ್ ಹೋಗಿದ್ವಲ್ಲ, ಮೊನ್ನೆನೆ ರಜಕ್ ಹೋಗಿದ್ದಾಗ ಬೇಸಿಗೆಯಲ್ಲಿ ಆ, ಇದು ವಿಡಿಯೋ ಮಾಡ್ಕೊಂಡಿದ್ದಂಥದ್ದಿತ್ತು. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ.
ಹಾಗೇನೆ ದೇವಸ್ಥಾನಕ್ಕೆ ಸ್ನೇಹಿತರೆ, ತಂಗಿ ಅವರ ತಮ್ಮ, ತಮ್ಮನ ಹೆಂಡತಿ, ಹಾಗೇನೆ ಅಮ್ಮ ಅವರೆಲ್ಲ ಬಂದಿರಲ್ಲ, ನೋಡಿಲ್ಲ ಅಂತಿದ್ರು. ಹಾಗಾಗಿ ಹಾಗೇನೆ ದೇವ್ರ ದರ್ಶನ ಪಡ್ದಂಗಾಗುತ್ತೆ ಅಂತೇಳಿ ಇಲ್ಲಿಗೆ ಬಂದಿದ್ದಂಥದ್ದು ಸ್ನೇಹಿತರೆ. ತುಂಬಾನೇ ಖುಷಿ ಆಯ್ತು ಒಟ್ಟಾರೆ ಹೇಳ್ಬೇಕಂದ್ರೆ ಸ್ನೇಹಿತರೆ. ಆ ತುಂಬಾನೇ ಚಂದನೂ ಅನ್ನಿಸ್ತು. ದೇವಸ್ಥಾನಕ್ಕೆ ಹೋಗ್ ಬಂದ್ರೆ ಯಾಕೆ ಖುಷಿ ಆಗಲ್ಲ ಹೇಳಿ, ಎಲ್ರಿಗೂ ಖುಷಿ ಆಗುತ್ತೆ ಸ್ನೇಹಿತರೆ. ನೋಡಿ, ಇದು ಅವತ್ತು ಮಾಡಿದಂತ ಅಲಂಕಾರ ಪೂಜೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇವತ್ತಿನ ನನ್ನ ವಿಡಿಯೋ ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಈ ಪುಟಾಣಿ ವಿಡಿಯೋ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಏನಾದ್ರೂ ಇಷ್ಟ ಆಯ್ತಂದ್ರೆ ನಿಮ್ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.